ಭಾರತದ ಅತ್ಯಂತ ಪ್ರೀತಿಯ ಮನೆ ಒಳಾಂಗಣ ಸಾಮಗ್ರಿಗಳ ಬ್ರ್ಯಾಂಡ್ ಆಗಿರುವ ಡಿಸೈನ್ಕೆಫೆ ದೇಶಾದ್ಯಂತ ತನ್ನ ಇಪ್ಪತ್ತನೇ ಮಳಿಗೆಯನ್ನು ಲೋಕಾರ್ಪಣೆಗೊಳಿಸುತ್ತಿದೆ. ಭಾರತದ ಪ್ರಮುಖ ಮನೆ ಒಳಾಂಗಣ ಬ್ರ್ಯಾಂಡ್ ಆದ ಡಿಸೈನ್ಕೆಫೆ ಬೆಂಗಳೂರಿನ ಹೆಬ್ಬಾಳದಲ್ಲಿ ತನ್ನ ನಾಲ್ಕನೇ ಅನುಭವ ಕೇಂದ್ರವನ್ನು ಅನಾವರಣಗೊಳಿಸಿದೆ. ಈ ಉದ್ಘಾಟನೆಯೊಂದಿಗೆ ಬೆಂಗಳೂರಿನಲ್ಲಿರುವ ಪ್ರತಿಯೊಂದು ಮನೆಯೂ ಡಿಸೈನ್ಕೆಫೆ ಮಳಿಗೆಯಿಂದ ಹತ್ತು ಕಿ ಮೀ ವ್ಯಾಪ್ತಿಯಲ್ಲಿರುವಂತೆ ಬ್ರ್ಯಾಂಡ್ ಈಗ ಜನರಿಗೆ ಮತ್ತಷ್ಟು ಹತ್ತಿರವಾಗಿದೆ. ಅಂದರೆ ತನ್ನ ಹೈಪರ್ ಲೋಕಲ್ ಉಪಸ್ಥಿತಿ ಮತ್ತು ಗ್ರಾಹಕರ ಅನುಕೂಲಕ್ಕಾಗಿ ತನ್ನ ಬದ್ಧತೆಯನ್ನು ಪುನರುಚ್ಚರಿಸುತ್ತದೆ. ಕಂಪನಿಯು ತನ್ನ ರಾಷ್ಟ್ರೀಯ ವಿಸ್ತರಣೆಯನ್ನು ಸಹ ಮುಂದುವರೆಸಿದ್ದು, ಮುಂಬರುವ ತಿಂಗಳುಗಳಲ್ಲಿ ಇನ್ನೂ ಆರು ಅನುಭವ ಕೇಂದ್ರಗಳನ್ನು ತೆರೆಯುವ ಯೋಜನೆ ಹೊಂದಿದೆ. ಮೂರು ಐನೂರ ಚದರ ಅಡಿಗಳ ವಿಸ್ತೃತ ಜಾಗದಲ್ಲಿ ಹರಡಿಕೊಂಡಿರುವ ಹೆಬ್ಬಾಳ ಅನುಭವ ಕೇಂದ್ರವು ವೈಯಕ್ತೀಕರಿಸಿದ ಮನೆ ಒಳಾಂಗಣಗಳ ಭವಿಷ್ಯದ ಬಗ್ಗೆ ಸಂದರ್ಶಕರಿಗೆ ಒಂದು ಅದ್ಭುತ ನೋಟವನ್ನು ನೀಡುತ್ತದೆ. ಇದು ಸಂಪೂರ್ಣವಾಗಿ ವಿನ್ಯಾಸಗೊಳಿಸಲಾದ ಮೂರು ಬೆರಕ್ ಮಾದರಿ ಫ್ಲಾಟ್ ಆಗಿದ್ದು, ಮಾಡ್ಯುಲರ್ ಅಡುಗೆಮನೆಗಳು, ಡೈನಿಂಗ್ ಪ್ರದೇಶಗಳು, ವಾರ್ಡ್ರೋಬ್ಗಳು, ಮಲಗುವ ಕೋಣೆಗಳು ಮತ್ತು ವಾಸದ ಸ್ಥಳಗಳ ಸುಂದರ ಪ್ರಾತ್ಯಕ್ಷಿಕೆ ನೀಡುವುದರ ಜೊತೆಗೆ ಅತ್ಯಂತ ಪ್ರಶಸ್ತವಾಗಿರುವ ವಿನ್ಯಾಸದ ಮೂಲಕ ಇಪ್ಪತ್ತು ಪರ್ಸೆಂಟ್ರಷ್ಟು ಹೆಚ್ಚಿನ ಸ್ಥಳವನ್ನು ಯಾವ ರೀತಿ ಬಳಸಿಕೊಳ್ಳಬಹುದೆಂಬುದನ್ನು ತೋರಿಸಲಿದೆ. ಈ ಕೇಂದ್ರವು ಡಿಸೈನ್ಕೆಫೆಯ ಪ್ರೀಮಿಯಂ ಸಂಗ್ರಹದಿಂದ ನಾಲ್ಕು ಮಾಡ್ಯುಲರ್ ಅಡುಗೆಮನೆಗಳನ್ನು ಸಹ ಪ್ರದರ್ಶಿಸುತ್ತದೆ. ಇದು ಉತ್ತರ ಬೆಂಗಳೂರಿನ ಮನೆಮಾಲೀಕರಿಗೆ ವೈಯಕ್ತೀಕರಣ, ಕ್ರಿಯಾತ್ಮಕತೆ ಮತ್ತು ವಿನ್ಯಾಸ ನಾವೀನ್ಯತೆಯ ಪರಿಪೂರ್ಣ ಮಿಶ್ರಣವನ್ನು ನೇರವಾಗಿ ಅನುಭವಿಸಲು ಅನುವು ಮಾಡಿಕೊಡುವ ಮೂಲಕ ಸ್ಫೂರ್ತಿ ಮತ್ತು ವಾಸ್ತವದ ನಡುವಿನ ಅಂತರವನ್ನು ಕಡಿಮೆ ಮಾಡುತ್ತದೆ. ಡಿಸೈನ್ಕೆಫೆಗೆ ಬೆಂಗಳೂರು ಯಾವಾಗಲೂ ವಿಶೇಷವಾಗಿದೆ. ಬ್ರ್ಯಾಂಡ್ನ ಹುಟ್ಟಿನ ಜೊತೆಗೆ ವಿಶಾಲವಾಗಿ ಬೆಳೆಯಲು ನಗರದ ಯೋಗದಾನ ಬಹಳಷ್ಟಿದೆ. ಆಧುನಿಕ, ಉತ್ತಮವಾಗಿ ಯೋಜಿಸಲಾದ ಮನೆ ಒಳಾಂಗಣಗಳನ್ನು ಸ್ವಾಗತಿಸಿದವರಲ್ಲಿ ಬೆಂಗಳೂರಿನ ಜನರು ಮೊದಲಿಗರು. ಈ ಬೆಂಬಲದಿಂದಾಗಿ ಡಿಸೈನ್ಕೆಫೆ ನಗರದಾದ್ಯಂತ ಹೆಚ್ಚಿನ ಮಳಿಗೆಗಳನ್ನು ತೆರೆದಿದೆ. ಎಂಜಿ ರಸ್ತೆ, ವೈಟ್ಫೀಲ್ಡ್, ಎಚ್ಎಸ್ಆರ್ ಪ್ರದೇಶಗಳಲ್ಲಿ ಈಗಾಗಲೇ ಇದ್ದು, ಈಗ ಹೆಬ್ಬಾಳಕ್ಕೂ ತನ್ನನ್ನು ತಾನು ವಿಸ್ತರಿಸಿಕೊಂಡಿದೆ. ಬೆಂಗಳೂರಿನಲ್ಲಿ ಬೆಳೆಯುತ್ತಿರುವ ಜೊತೆಗೆ ಬ್ರ್ಯಾಂಡ್ ಭಾರತದಲ್ಲಿ ತನ್ನ ಇಪ್ಪತ್ತನೇ ಮಳಿಗೆಯನ್ನು ಸಹ ತೆರೆದಿದೆ. ದೇಶವ್ಯಾಪಿ ಅನೇಕ ದೊಡ್ಡ ನಗರಗಳಲ್ಲಿಯೂ ಜನಮಾನಸಕ್ಕೆ ಹತ್ತಿರವಾಗುತ್ತಾ ಬಂದಿದೆ. ಡಿಸೈನ್ ಕೆಫೆಯನ್ನು ಇಬ್ಬರು ಪ್ರಶಸ್ತಿ ವಿಜೇತ ವಾಸ್ತುಶಿಲ್ಪಿಗಳಾದ ಗೀತಾ ರಮಣನ್ ಮತ್ತು ಶೇಜಾನ್ ಭೋಜನಿ ಪ್ರಾರಂಭಿಸಿದರು. ಈ ಕಂಪನಿಯು ಸ್ಮಾರ್ಟ್ ವಿನ್ಯಾಸ ಮತ್ತು ಆಧುನಿಕ ತಂತ್ರಜ್ಞಾನವನ್ನು ಬಳಸಿಕೊಂಡು ಸುಂದರವಾದ ಮನೆಯ ಒಳಾಂಗಣಗಳನ್ನು ಎಲ್ಲರಿಗೂ ಲಭ್ಯವಾಗುವಂತೆ ಮಾಡುವುದಕ್ಕೆ ಹೆಸರುವಾಸಿಯಾಗಿದೆ. ಡಿಸೈನ್ ಕೆಫೆಯ ಸಹ ಸಂಸ್ಥಾಪಕಿ ಮತ್ತು ಸಿಇಒ ಗೀತಾ ರಮಣನ್ ಅವರು ಮಾತನಾಡುತ್ತಾ, ಪ್ರತಿಯೊಂದು ಭಾರತೀಯ ಮನೆಯೂ ಚಿಂತನಶೀಲ ಮತ್ತು ವೈಯಕ್ತಿಕಗೊಳಿಸಿದ ವಿನ್ಯಾಸಗಳನ್ನು ಹೊಂದಿರಬೇಕು ಎಂಬ ಸರಳವಾದ ಆದರೆ ಬಲವಾದ ಕಲ್ಪನೆಯೊಂದಿಗೆ ಡಿಸೈನ್ಕೆಫೆ ಪ್ರಾರಂಭವಾಯಿತು. ಈ ಕನಸು ಬೆಂಗಳೂರಿನಲ್ಲಿ ಟಿಸಿಲೊಡೆಯಿತು. ನಗರದಾದ್ಯಂತ ನಾಲ್ಕು ಅನುಭವ ಕೇಂದ್ರಗಳೊಂದಿಗೆ ನಾವು ಕೇವಲ ಒಂದು ಬ್ರ್ಯಾಂಡ್ ನಿರ್ಮಿಸಿಲ್ಲ, ಬದಲಾಗಿ ಒಮ್ಮೆಗೆ ಒಂದು ಮನೆಯಂತೆ ನಂಬಿಕೆಯನ್ನು ಗಳಿಸುತ್ತಾ ಬಂದಿದ್ದೇವೆ. ನಾವಿಂದು ಹೆಬ್ಬಾಳದಲ್ಲಿ ನಮ್ಮ ಹೊಸ ಕೇಂದ್ರವನ್ನು ತೆರೆಯುವ ಮೂಲಕ ಭಾರತದಲ್ಲಿ ನಮ್ಮ ಇಪ್ಪತ್ತನೇ ಮಳಿಗೆಯನ್ನು ಉದ್ಘಾಟಿಸುತ್ತಿದ್ದೇವೆ. ಇದು ಕೇವಲ ಮತ್ತೊಂದು ಮಳಿಗೆಯಾಗಿರದೆ ನಮ್ಮ ದೊಡ್ಡ ಕನಸಿನತ್ತ ಒಂದು ಬಲವಾದ ಹೆಜ್ಜೆಯಾಗಿದೆ. ಪ್ರತಿ ನಗರದಲ್ಲಿ ಹಾಗೆಯೇ ಈಗ ಬೆಂಗಳೂರಿನ ಪ್ರತಿಯೊಂದು ಮನೆಯಿಂದ ಹತ್ತು ಕಿ ಮೀ ವ್ಯಾಪ್ತಿಯಲ್ಲಿ ಪ್ರತಿ ಮನೆಮಾಲೀಕರಿಗೆ ಉತ್ತಮ ವಿನ್ಯಾಸವನ್ನು ಪರಿಚಯಿಸುವುದು ನಮ್ಮ ಆದ್ಯತೆ.
ಭೇಟಿ ನೀಡಿ, ನಿಮ್ಮ ಕನಸಿನ ಮನೆ ಇಲ್ಲಿಂದಲೇ ಪ್ರಾರಂಭವಾಗಬಹುದು ಎಂದು ಹೇಳಿದರು.
ಮಾರ್ನಿಂಗ್ ಗುಡ್ ಮಾರ್ನಿಂಗ್ ಎಲ್ಲರಿಗೆ. ನಾನು ಶಹಜಾನ್ ಭೋಜಾನಿ, co founder of Design Cafe. ಇವಾಗ ನಾನು ಬೆಂಗಳೂರಲ್ಲಿ ನಮ್ಮದು ಟ್ವೆಂಟಿಯತ್ ಸ್ಟೋರ್ ಲಾಂಚ್ ಮಾಡ್ತಾ ಇದ್ದೀವಿ. ಇದು ಬೆಂಗಳೂರ್ದು ಫೋರ್ತ್ ಸ್ಟೋರು, ಜಕ್ಕೂರಲ್ಲಿ ಹೆಬ್ಬಾಲ್ ಹತ್ರ. ಆ, ಇದು ಡಿಸೈನ್ ಕೆಫೆದು ಫೋರ್ಟೀನ್ ಸಿಟಿ. ಡಿಸೈನ್ ಕೆಫೆ ನಮ್ ನಾನು ಸ್ಟಾರ್ಟ್ ಮಾಡಿ ಟೂ ತೌಸಂಡ್ ಸಿಕ್ಸ್ಟೀನಲ್ಲಿ ಸ್ಟಾರ್ಟ್ ಮಾಡಿದ್ದೀವಿ. ಇವಾಗ ನಾವು ಇಂಡಿಯಲ್ಲಿ ಫೋರ್ಟೀನ್ ಸಿಟೀಸಲ್ಲಿ ಇದ್ದೀವಿ. ನಾವು ಇಯರಲ್ಲಿ ಟೆನ್ ತೌಸಂಡ್ ಹೋಮ್ಸ್ ಮಾಡ್ತಾ ಇದ್ದೀವಿ. ಇದು ನಮ್ಮದು ಬೆಂಗಳೂರಲ್ಲಿ ಫೋರ್ತ್ ಸೆಂಟರ್. ನೀವು ಮನೆ ಮಾಡ್ತಾ ಇದ್ದೀರಾ ಬೆಂಗಳೂರಲ್ಲಿ, ಇಲ್ಲಿ ಬರಲೇಬೇಕು ನೀವು. ಈ ಸ್ಪೆಷಲ್ ಡಿಸೈನು ಟಿ ಟೂ ಇಂದ ಇನ್ಸ್ಪೈರ್ ಆಗಿ ನಾವು ಸ್ಟೋರ್ ಮಾಡಿದ್ದೀವಿ. ಇದು ಎಲ್ಲ ಗ್ರೀನ್ ಇದೆ. ವರ್ಲ್ಡ್ಸ್ ಬೆಸ್ಟ್ ಮಟೀರಿಯಲ್ಸ್ ತಗೊಂಡು ನಾವು ಇಲ್ಲಿ ಸ್ಟೋರ್ ಮಾಡಿದೀವಿ. ನಿಮ್ಮ ಮನೆಗೆ ನಿಮಗೂ ಯಾವ ಕಾಸ್ಟ್ ಎಫೆಕ್ಟಿವ್ ಗ್ಲಾಮರಸ್ ಮನೆ ನೀವು ಮಾಡ್ಬೇಕಂದ್ರೆ ಡಿಸೈನ್ ಕೆಫೆ ಬರಲೇಬೇಕು. ನಮ್ದು own sixty five thousand square foot factory ಇದೆ. ನಾವು ನಿಮಗೆ up to twenty five years warranty ಕೊಡ್ತೀವಿ. ಮತ್ತೆ ಈ ಮಂತ್ ಅಲ್ಲಿ ನಿಮಗೆ ಟ್ವೆಂಟಿ ಫೈವ್ ಪರ್ಸೆಂಟ್ ಆಫ್ ಸಿಗತ್ತೆ. ನಮ್ದು ಟ್ವೆಂಟಿಯತ್ ಸ್ಟೋರ್ ನಿಮಗೆ ಫೈವ್ ಪರ್ಸೆಂಟ್ ಎಕ್ಸ್ಟ್ರಾ. ನಾವು ಟ್ವೆಂಟಿ ಪರ್ಸೆಂಟ್ ಎಕ್ಸ್ಟ್ರಾ ಸ್ಪೇಸ್ ಕೊಡ್ತೀವಿ ಮತ್ತೆ ನಿಮಗೆ ಟ್ವೆಂಟಿ ಫೈವ್ ಪರ್ಸೆಂಟ್ ಡಿಸ್ಕೌಂಟ್ ಕೊಡ್ತೀವಿ. ದಯವಿಟ್ಟು ನಮ್ಮ ಸ್ಟೋರ್ಗೆ ಬನ್ನಿ, Design Cafe at Jakkur. Thank you.
Good morning. Thank you so much for uh, welcome to the launch of Design Cafe's twentieth store. Uh, I'm Geeta Ramanan. I'm the co-founder of Design Cafe. We started Design Cafe a little over nine years back. We're completing and we are starting our tenth year anniversary. With this, we are very happy to have opened our twentieth store totally across the country, and this is our fourth store in Bangalore. We have one store here at M G Road, another at H S R, one at Whitefield, and now with Hebbal, there is one store within every ten kilometers of somebody who lives in Bangalore. What is the speciality of Design Cafe? Design Cafe was started by Shazan and me. We're both architects. We actually had a design firm in Bangalore for ten years. We practiced across the country. But we stopped that and we started Design Cafe to bring beautiful designer home interiors to everybody in India. We said that why is it that only the high-end cu- customer goes to an architect? And with this, we are able to bring not just designer homes, but affordable designer homes to India's populace. We are very, very happy to see the response we've got. Bangalore is a city where we have the best business. And we're very happy now to bring the fourth store, which is our twentieth, to Bangalore back here at Hebbal, because we really want to make sure that every customer gets an opportunity to find their dream home, which we were very happy to design for them here at Design Cafe.